ನಮಸ್ಕಾರ, welcome. ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ ಇದು. ಅಫ್ಕೋರ್ಸ್ ಸಿನಿಮಾ ಬಗ್ಗೆ ಕೂತು ಮಾತಾಡ್ಬೇಕಾದ್ರೆ ನಂಗೆ ಯಾವಾಗಲೂ ಪ್ರೀತಿ, ಅದರಲ್ಲೂ ಈ ಟೀಮ್ ಜೊತೆ ಮಾತಾಡೋದಕ್ಕೆ ಇನ್ನಷ್ಟು ಪ್ರೀತಿ. ನನ್ನ ಪ್ರಕಾರ ಈ ಸಿನಿಮಾದ ಬಗ್ಗೆ ಓಪನಿಂಗ್ ರಿಮಾರ್ಕ್ಸ್ ಕೊಡಬೇಕು ನಾನು ಅಂದರೆ, ಈ ಸಿನಿಮಾ ಚಮಕ್ ಆಗ್ಬೇಕಾಗಿತ್ತು, ಚಮಕ್ ಸಿನಿಮಾ ಸಖತ್ತಾಗಿ ಮೂಡ್ ಬಂತು, ಸಖತ್ತಾಗಿರೋ ಈ ಸಿನಿಮಾ ಕೊನೆಗೂ ಚಮಕ್ ಕೊಡ್ತಾ ಇದೆ. ಫೈನಲಿ ನಮ್ಮೆಲ್ಲರಿಗೂ ಒಂದು ದೊಡ್ಡ ಟ್ರೀಟ್ ಕೊಡೋದಕ್ಕೆ ಸಖತ್ತಾಗೇ ರೆಡಿಯಾಗಿದೆ. ಟೂ ಮಚ್ ಆಫ್ ಕನ್ಫ್ಯೂಷನ್ ಅಲ್ಲ? ಚೆನ್ನಾಗಿದೆ. ಹಾಗಿದ್ರೆ ಈ ಸಿನಿಮಾ ಸಖತ್ತಾಗೂ ಇದೆ. ಇವತ್ತಿನ ಈ ಹೊತ್ತಿನ ಸ್ಪೆಷಲ್ ಸಖತ್ತಾಗಿದೆ. ಸಖತ್ತಾಗಿರೋ ಟೀಮ್ ಜೊತೆ ಮಾತಾಡೋದಕ್ಕೆ ಅಂತಾನೆ ಸಖತ್ ಸಿನಿಮಾ ಜೊತೆ ಇವತ್ತು ಮಾತಾಡೋಕೆ ಕೂತಿದ್ದೀನಿ. ಸೆಂಟರ್ ಆಫ್ ಅಟ್ರಾಕ್ಷನ್ ಈ ಸಿನಿಮಾ ಅಫ್ಕೋರ್ಸ್ ಸ್ಯಾಂಡಲ್ವುಡ್ಗೆ ಮತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಕೂತಿರುವಂತಹ golden star Ganesh.
Hello Harish ಅವರೇ, ನಮಸ್ಕಾರ.
How are you?
Fine fine, ನೀವು ಹೇಗಿದ್ದೀರಿ?
ಸಖತ್ತಾಗಿದ್ದೀನಿ.
<laughs> ನಾ ಸಾರಿ, ನಾನು ಪ್ರಮೋಷನ್ನೇ ಮಾಡ್ತಿದ್ದೀನಿ. ಸಖತ್ತಾಗಿದ್ದೀನಿ ಹರೀಶ್ ಅವರೇ.
ಹೇಳ್ಬೇಕು ತಾನೆ ಯಾವಾಗಲೂ ಅಲ್ಲ, ಈ ಸಿನಿಮಾ ಬಿಟ್ಬಿಡಿ, ನಾವು ಮಾಮೂಲಿ ಮಾತಾಡ್ಬೇಕಾದ್ರೂ ಸಖತ್ತೆ ತಾನೆ ಹೇಳೋದು ಯಾವಾಗಲೂ.
ಆ್ಯಂಡ್ ಹೇಳಲೇಬೇಕು ಹೇಳಬೇಕು ಸಖತ್ತಾಗಿ. ಆ್ಯಂಡ್ ಬೆಳಿಗ್ಗೆ ನೀವು ಕೊಡಿಸಿದ ದೋಸೆ ಸಖತ್ತಾಗಿತ್ತು, ಇಡ್ಲಿ ಸಖತ್ತಾಗಿತ್ತು, ಚಟ್ನಿ ಸಖತ್ತಾಗಿತ್ತು, ಚೌಚೌಬಾತ್ ಸಖತ್ತಾಗಿತ್ತು, ಕಾಫಿ ಸಖತ್ತಾಗಿತ್ತು.
ಚೌಚೌಬಾತ್. ಹಾಂ, ಸೊ ಸಖತ್ ಸಿನಿಮಾಗೋಸ್ಕರ ಕಾಯ್ತಿದ್ದೀವಿ ನಾವೆಲ್ಲ.
ನಾನು ಅಷ್ಟೇ ಖುಷಿಯಾಗಿ ಅಷ್ಟೇ ಕಾತರದಿಂದ ಸಖತ್ ಸಿನಿಮಾ ಕಾಯ್ತಾ ಇದ್ದೀನಿ.
ಆ್ಯಕ್ಚುಲಿ ನಾವು ಇಬ್ಬರು ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದೀವಿ. ಹಿಂಗೆ ಮಾತಾಡಲ್ಲ ನಾರ್ಮಲ್ ಆಗಿದ್ದಾಗ. ತುಂಬ ಹರೀಶ್ ಅವರೇ ಅಂದಾಗಲೇ ನಾನು ಅಯ್ಯೋ ಹೋಯ್ತಪ್ಪ ಗುರು, ಇದಕ್ಕೆ ಆಗಲ್ಲ, ನಿಜವಾಗ್ಲೂ ಅಣ್ಣ ತಡ್ಕೊಳಕ್ಕಾಗಲ್ಲ ನನಗೆ ಹಂಗೆ ಮಾತಾಡೋಕ್ಕೆ.
ನಾವಿಬ್ಬರು ಹಿಂಗೆ ಹರಿ ಮತ್ತೆ ಸಮಾಚಾರ, ಬೆಳಿಗ್ಗೆ ದೋಸೆ ತರಿಸ್ಬಿಡು ಬಂದ್ಬಿಡ್ತೀನಿ, ಸಖತ್ತಾಗಿರ್ಬೇಕು ದೋಸೆ, ಕ್ರಿಸ್ಪಿ ಇರ್ಬೇಕು ನನಗೆ, ತುಪ್ಪ ಹಂಗೆ ತೇಲ್ತಾ ಇರಬೇಕು, ಆ ಥರ ಇರ್ಬೇಕು ದೋಸೆ ನನಗೆ.
ಯಪ್ಪ, ಕಣ್ಣಿಲ್ದದ್ದವ್ರಿಗೆ ಇಷ್ಟೆಲ್ಲ ಫೀಲ್ ಆಗುತ್ತೆ ಅಂದರೆ ಕಣ್ಣಿರೋ ನಮ್ಮಂಥವ್ರಿಗೆ ಹೆಂಗೆ ಫೀಲ್ ಆಗ್ಬೇಡ ಇದು. ಆ್ಯಕ್ಚುಲಿ ಕಣ್ಣಿರೋದು ಗುಡ್ಡ, ಕಣ್ಣಿಲ್ದೇ ಇರೋದು ಗುಡ್ಡ.
ಎರಡು ಪ್ಲಸ್ಸು ಇದೆ, ಮೈನಸ್ಸು ಇದೆ, ಪ್ಲಸ್ಸು ಇದೆ, ಮೈನಸ್ಸು ಇದೆ. ಕಣ್ಣಿದ್ರೆ ನೀವೆಲ್ಲ ನೋಡ್ತೀರಿ, ಕಣ್ಣಿಲ್ಲ ಅಂದರೆ ನೀವೆಲ್ಲ ಕೇಳಿಸ್ಕೋತೀರಿ ಅಷ್ಟೇ.
ಹಾಂ, ಚೆನ್ನಾಗಿದೆ.
ಕೇಳಿಸ್ಕೊ ಕೇಳಿಸ್ಕೊಂಡು ನಮ್ಮ ಪಾಡಿಗೆ ನಾವು, ದೊಡ್ಡವ್ರು ಹೇಳ್ತಾರಲ್ಲ, ಯಾರು ಏನೇ ಹೇಳೋದು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಿ ಅಂತ, ಅವ್ರಿಗೆ ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ.
ಹಾಂ, ಈಗ ನಂಗೆ ಈ ಕಾರ್ಯಕ್ರಮದಲ್ಲಿ ನಿಮ್ಮ ನಿಮ್ಮ ಒಬ್ಬ ಆತ್ಮೀಯ ಗೆಳೆಯ ಬಲಭಾಗದಲ್ಲಿದ್ದಾರೆ, ಈ ಸಿನಿಮಾದ ನಿಮ್ಮ ನಾಯಕಿ ನಟಿ ಎಡಭಾಗದಲ್ಲಿದ್ದಾರೆ.
ಹ್ಞೂ
ಒಂದು ಸ್ಪೆಷಲ್ ಮೂಲಕ ಅವರಿಬ್ಬರು ನಂಗೆ ಪರಿಚಯ ಮಾಡ್ಕೊಡಿ.
ಓಕೆ ಸ್ನೇಹಿತರೆ, ಇವತ್ತು ನಮ್ಮ ಸ್ಟುಡಿಯೋಲಿ ಇದ್ದಾರೆ ಸಖತ್ ಚಿತ್ರದ ನಾಯಕಿ nishvika naidu ಅವರು. nishvika naidu ಅವರೇ, welcome to the show.
ಧನ್ಯವಾದಗಳು ಸರ್.
ಆ್ಯಂಡ್ ನಮ್ಮ ಹರಿ ಅವರು ಸಖತ್ ಹರಿ ಅಂತ ಅವರು ಇವತ್ತು ಇಡೀ ದಿನ ನ್ಯೂಸ್ ಓದಬೇಕಾದ್ರೆ ಸಖತ್ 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 ಅಂತಲೇ ಹೇಳ್ತಾರೆ.
ನಮಸ್ತೆ ಸರ್. ಸಖತ್ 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 ನಿಮಗೆ ಸಖತ್ ನಮಸ್ಕಾರಗಳು ಸರ್.
ಚೆನ್ನಾಗಿದೆ ಈ ಪ್ರಮೋಷನ್.
ಆ್ಯಂಡ್ ನನ್ನ ಬಲಭಾಗದಲ್ಲಿದ್ದಾರೆ ಸಿಂಪಲ್ಲಾಗಿ ಬಂದು ಇವತ್ತು ಸಖತ್ತಾಗಿರೋ ನಮ್ಮ ಗೆಳೆಯ, ಸ್ನೇಹಿತ, ನನ್ನ ಪಕ್ಕದ ಊರಿನವರು sakath suni,
ಹಾಂ, ಗೆಳೆಯ ಗೆಳೆಯ ಸ್ನೇಹಿತ. ಹಾಂ ಹಾಂ, ಸಖತ್ ಕಚ್ಚಾಡ್ಕೊಂಡೇ ಬೆಳ್ತಿರೋರು, ಸಖತ್ ಕಾಲು ಎಳೆಯೋರು
ಹಸನ್ಮುಖಿ ಹಸನ್ಮುಖಿ suni.
Suni. Suni, ಸ್ಟಾರ್ಟಿಂಗ್ ಒಂದು ದೊಡ್ಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದೀನಿ. ಏನದು ಸಖತ್ ಸಿನಿಮಾ ಚಮಕ್ ಆಗ್ಬೇಕಾಯಿತು, ಚಮಕ್ ಸಿನಿಮಾ ಸಖತ್ತಾಗಿ ಮೂಡ್ ಬಂದಿದೆ, ಈಗ ಸಖತ್ತಾಗಿ ಸಿನಿಮಾದಲ್ಲೂ ಚಮಕ್ಕಿದೆ. ಏನು ನಿಮ್ಮಿಬ್ಬರು ಕಾಂಬಿನೇಷನು ಗಣೇಶ್ ಅಂಡ್ suni?
ಅಂದರೆ ಆ ಚಮಕ್ದು ಕಂಟಿನ್ಯೂಟಿ ಇದೆ. ಅಂದರೆ ಈ ಸಿನಿಮಾದಿಂದ ಆಚೆ ಬರೋರಿಗೆ ಇದು ಚಮಕ್ ಅಲ್ವಾ ಅಂತ ಅನಿಸುತ್ತೆ.
ಹಾಂ, ಬಟ್ ನಂಗೆ ಹೆಂಗೆ ಗೊತ್ತಾ ಗಣೇಶ್, ನಂಗೆ ಅನ್ಸಿರೋದು ಏನೋ ಆ ಮನುಷ್ಯ ಏನೇ ಮಾಡಲಿ, ಆ ಸಿನಿಮಾದಲ್ಲಿ ಪ್ರಯತ್ನ ಮಾಡಲಿ, ಏನೇ ಮಾಡಲಿ, ಹೊಸತನ ಮತ್ತು ಹೊಸ ಟ್ರೆಂಡ್ ಅಲ್ಲಿ ಸೃಷ್ಟಿ ಸೃಷ್ಟಿ ಮಾಡಬೇಕು ಅನ್ನೋದು ಇರುತ್ತೆ actually.
ಹೌದು,
On the serious note, on the serious note
ಏ ಅಂದರೆ ವೆರಿ ಗುಡ್ ರೈಟರ್.
ಕರೆಕ್ಟ್,
ಆ ಒನ್ ಲೈನ್ ಪಂಚ್ಗಳು ಬರೆಯೋದು ಭಾಳ ಕಷ್ಟ, ಅದು ಬೈ ಬರ್ತ್ ಬಂದಿರಬೇಕು, ಅದು ಯಾರು ಹೇಳ್ಕೊಟ್ಟು ಬರಲ್ಲ.
ಹೌದು,
ಸುನಿಗೆ ಅದು ಕರಗತ ಆಗಿದೆ. ಆ್ಯಂಡ್ ಸುನಿಯವರ ಒನ್ ಲೈನರ್ ನನಗಿಂತ ಚೆನ್ನಾಗಿ ಯಾರೂ ಹೇಳಲ್ಲ.
Very true, hundred percent.
ಇದು ನೆಕ್ಸ್ಟ್ ಪಿಕ್ಚರ್ಗೆ
ಮತ್ತೆ ಅಲ್ಲ, ಅದಕ್ಕೆ ಆ ರಿಪಿಟೇಷನ್ ಮೋಡಲ್ಲಿ ಹೋಗ್ತಾ ಇರೋದು ನಾವು.
ಫಿಕ್ಸು. ಹಾಂ, ಓಕೆ.
ನಾನು ಅಂದ್ರೆ ಒಂದು ಪಾಯಿಂಟಲ್ಲಿ ಗಣೇಶರಿಗೆ ಸಿನಿಮಾ ಮಾಡೋಕೆ ಅನ್ನೋದು ನಮ್ಗೆ ಅವಾಗಿಂದ ಇತ್ತು.
ಹ್ಞೂ
ಯಾವುದು ಬಿಫೋರ್ ಸಿಂಪಲ್ ಲವ್ ಸ್ಟೋರಿಂದ ನಮ್ಗೆ ಆಸೆ ಇತ್ತು, ಎಲ್ಲರಿಗೂ ಇರುತ್ತೆ, ಎಲ್ಲ ಅಷ್ಟೇ ಡೈರೆಕ್ಟರ್ಸ್ಗೂ ಇರುತ್ತೆ, ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹೌದು.
ಸೊ ಒಂದು ಪಾಯಿಂಟಲ್ಲಿ ಈ ಸ್ಕ್ರಿಪ್ಟು ಈ ಸ್ಕ್ರಿಪ್ಟು ಅಂದ್ಕೊಂಡಾಗ ಇವೆರಡು ಥಾಟ್ಸು ರೆಡಿ ಇತ್ತು. ಸಿಂಪಲ್ ಒಂದು ಮ್ಯಾರೇಜ್ ಸ್ಟೋರಿ ಅಂತ ಒಂದು, ಚಮಕ್ ಅಂತ ಒಂದು ಸಬ್ಜೆಕ್ಟ್, ಎರಡು ಹೇಳಿದಾಗ ಸಿಂಪಲ್ ಒಂದು ಮ್ಯಾರೇಜ್ ಸ್ಟೋರಿ ಡೀಟೇಲಾಗಿ ಬರ್ದಿದ್ದೆ, ಅವಾಗ ವಿತ್ ಡೈಲಾಗ್ಸ್ ಬರ್ದಿದ್ದೆ. ಯಾಕಂದರೆ ಸಿಂಪಲ್ ಒಂದು ಲವ್ ಸ್ಟೋರಿ ಆದಮೇಲೆ ಒಂದು ಮ್ಯಾರೇಜ್ ಸ್ಟೋರಿ ಮಾಡೋಣ ಅಂತ ಆ ರೀತಿ ಕನೆಕ್ಷನ್ ಬರ್ದಿದ್ದೆ.
ಹಾಂ,
ಇದು ಥಾಟ್ಸ್ ಇಟ್ಕೊಂಡು ಹೋಗಿದ್ದಿದ್ದು. ಇದು ಅಂದರೆ ಒಂದು ಕತೆ ಪೂರ್ತಿ ಆದಮೇಲೆ ಇನ್ನೊಂದು ಥಾಟ್ ಸಿಕ್ಕಿದ್ರೆ ಇದು ಎಕ್ಸಾಕ್ಟ್ ಇರುತ್ತೆ. ಸೊ ಇವೆರಡು ಪಿಚ್ ಮಾಡೋಣ ಅಂತ ಹೋಗಿದ್ದು. ಸರ್ಗೆ ಅದು ಫುಲ್ ರೆಡಿ ಇತ್ತಲ್ಲ. ಸೊ ಆ ಪಾಯಿಂಟ್ ಆಫ್ ಟೈಮಲ್ಲಿ ಸಕಲೇಶ್ಪುರದಲ್ಲಿ ನಮ್ಮ ಮುಂಗಾರು ಮಳೆ ಟೂ ಶೂಟ್ ಮಾಡ್ತೀರೋ, ಅವಾಗ ವಿಜಯ್ ಕುಮಾರ್ ಸರ್ ಅಂತ ಒಬ್ಬರು ಬೇರೆ ಪ್ರೊಡಕ್ಷನ್ ಅವರು ಕಮಿಟ್ ಆಗಿದ್ದು. ಸೊ ನಾನು ಇವೆರಡು ಹೇಳಿದಾಗ ಅವ್ರು ಹೇಳಿದ್ರಿಲ್ಲ, ಇದು ತುಂಬ ಚೆನ್ನಾಗಿದೆ, ಬಟ್ ಸಿಂಪಲಾಗಿ ಒಂದು ಮ್ಯಾರೇಜ್ ಸ್ಟೋರಿ ಅಂದರೆ ನೀ ಆ ಟ್ರೆಂಡ್ನೇ ಫಾಲೋ ಮಾಡ್ತಾ ಇದೀವಿ ಅಂತ ಜನಕ್ಕೆ ಫಸ್ಟ್ ಫಿಕ್ಸ್ ಮಾಡೋದು ಬೇಡ, ಆಮೇಲೆ ಇದು ಹೊಸ ಫ್ಲೇವರಲ್ಲಿ ಹೇಳ್ತಿದ್ದೆ ಕತೆ, ಸುಮ್ಮನೆ ಯಾಕೆ ನೀನು ಅದು ಇದು ಮಾಡ್ತೀಯ, ಇದಕ್ಕೆ ಬೇರೆ ಟೈಟ್ಲ್ ಇಡೋಣ ಅಂತ. ಸಿನಿಮಾದಲ್ಲಿ ಆ ಸಿನಿಮಾದಲ್ಲಿ ಚಮಕನ್ನ ಅವ್ರು ಯೂಸ್ ಮಾಡಿದ್ದೆ. ಸೊ ಅವ್ರು ಹೇಳಿದ್ರು ಈ ಟೈಟಲ್ಲೂ ಇದಕ್ಕೆ ಸೂಟ್ ಇದಕ್ಕೆ ಸೂಟ್ ಆಗುತ್ತೆ, ಸೊ ಅದನ್ನ ನೆಕ್ಸ್ಟ್ ಮಾಡೋಣ ಅಂದ್ಬಿಟ್ಟು ಆ ಚಮಕ್ ಅಂದ್ಬಿಟ್ಟು ಆ ಸಬ್ಜೆಕ್ಟ್ ಹೋಯ್ತು.
ಇದಕ್ಕೆ ಕೊಟ್ಬಿಡು ಇಲ್ಲಿಗೆ. ಬಟ್ ಈ ಸಿನಿಮಾದಲ್ಲಿ ಚಮಕಿದೆ.
ಇದಕ್ಕೆ ಚಮಕ್ ಟು ಮಾಡಬೇಕು ಅಂತಲೇ ಅನ್ಕೊಂಡೆ ನಾನು. ಅಣ್ಣಂಗೆ ಕೊಟ್ಟಾಗ ಅಣ್ಣ ಹೇಳಿದ್ರು ಸೇಮ್ ಡೈಲಾಗ್ ಮತ್ತೆ ರಿಪಿಟೇಷನ್, ಸುಮ್ಮನೆ ನಿನ್ನ ಹೆಸರಲ್ಲೇ ಸಕ್ಸಸ್ ಕ್ಯಾರಿ ಮಾಡ್ತಾ ಇದೀವಿ ಅಂತ ನಾವು ಹೇಳೋದು ಬೇಡ, ನಾವು ಸಿನಿಮಾ ಮಾಡೋಣ, ಸಿನಿಮಾ ನೋಡಿದ್ಮೇಲೆ ಸಕ್ಸಸ್ ಅಂತ ಅವ್ರು ಕರಿಬೇಕು, ನೀನು ಫಸ್ಟ್ ಬೇಡ ಅಂತ.
ಈ ಸಿನಿಮಾದಲ್ಲಿ ಕೋರ್ಟಲ್ಲಿ ನಿಂತಾಗ ಸುಳ್ಳು ಹೇಳಲ್ಲ.
ಹೇಳೋದೇ ಇಲ್ಲ, ನಿಜ ಹೇಳಿ ಸಿಕ್ಕಾಕೊಂಡು ಮತ್ತೆ ಆ ನಿಜನ ಯಾವ್ಯಾವ ಥರ ಏನು ಮಾಡ್ತಾನೆ ಅಂತ.
ಇಡೀ ಸಿನಿಮಾ ಕೋರ್ಟಲ್ಲಿ ತೊಗೊಂಡು ಹೋಗ್ತೀರಾ ನಮ್ಮನ್ನ, ಅಂದ್ರೆ ಹೊಸ ಜಾನರ್ ಇದು ಅಂಕರ್ ಕಂಪ್ಲೀಟ್.
ಹೌದು ಹೌದು ಹೌದು, ರಿಯಾಲಿಟಿ ಶೋ ಅಲ್ಲಿ ಬರುತ್ತೆ. ರಿಯಾಲಿಟಿ ಶೋ ಅಲ್ಲಿ ಆಗು ಹೋಗುಗಳನ್ನ ತೋರಿಸ್ತಾ ಇರ್ತಾರೆ.
ಹಾಂ,
ತೋರಿಸಿದ್ಮೇಲೆ in between court room ಸ್ಟಾ start ಮಾಡ್ತೀವಿ. ಸೊ ಅಲ್ಲಿ ಡ್ರಾಮಾ ಫನ್ನು ಏನೆಲ್ಲ ವರ್ಕೌಟ್ ಆಗುತ್ತೆ ಅಂತ
ಫಸ್ಟ್ ಟೈಮ್ ಈ ಗ್ರೂಪ್ ಜೊತೆ nishvika naidu ಎಂಟ್ರಿ ಕೊಟ್ಟರು. ಇದುವರೆಗೆ ಗಣೇಶನ್ ನೋಡೋದು ಬೇರೆ, the moment ಒಟ್ಟಿಗೆ ಒಟ್ಟಿಗೆ ಜೊತೆ ಕೆಲಸ ಮಾಡಿದಾಗ ಬೇರೆ. How's feeling with Ganesh?
ನೋಡಿ. ಜೋಶ್ ನೋಡಿ, ಹರಿಯವರು ಜೋಶ್ ನೋಡಿ.
ನಮ್ಮ ಹತ್ರ ಎಲ್ಲ ಹೇಳಿ ಸಖತ್ ಹೇಳಿ, ಅದೇ ಅದ್ರ ಬಗ್ಗೆ ಹೇಳಿ
ಹೇಳಿ ಸಖತ್
ಅಲ್ಲ
ಚಮಕೇನು
ಫಸ್ಟ್ ಟೈಮ್ nishvika.
ಅಲ್ಲ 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 ಯಾರ ಈಗ ನಾನು ಯಾರ ಬಗ್ಗೆ ಮಾತಾಡ್ತೀನಿ ಮೇಲೆ ಕೌಂಟ್ ಆಗುತ್ತೆ. ನನ್ನ ಟಾಪಿಕ್ ಯಾರು ಗಣೇಶ್ ಬಗ್ಗೆ ಅಂತ. ಗಣೇಶ್ ನನ್ನ ಆತ್ಮೀಯರು ಅಂದಾಗ ಅದ್ರ ಬಗ್ಗೆ ಕೇಳಕ್ ನನಗೂ ಖುಷಿನೇ ಅದು. ಅಯ್ಯೋ ಚೆನ್ನಾಯ್ತಲ್ಲ ಸಿನಿಮಾ ನಮ್ದು ಕನ್ನಡಿಗರದು.
ನಮಗೆ ಕೇಳೋದಾಯ್ತು ಗಣೇಶ್ ಅವ್ರ ಜೊತೆ ನಿಮ್ಗೆ ಆಕ್ಟ್ ಮಾಡಿದ್ದೆ ಹೇಗೆ ಅಂತ.
Nishvika ಅವ್ರ ಜೊತೆ ಏನು ಕೇಳೋಕ್ಕಾಗಲ್ಲ, ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಿ ಅವ್ರನ್ನ, ಹಂಗಾಗಿ ಗಣೇಶ್ ಅವ್ರ ಜೊತೆ ಅಂತ ಕೇಳಿದೆ. ಎಸ್ nishvika.
Ganesh sir ಜೊತೆ ಕೆಲಸ ಮಾಡಿ I think I have always wanted to work with Ganesh sir. ನಾನು ಇದು ತುಂಬ ಸತಿ ಹೇಳಿದ್ದೆ. ಆ್ಯಂಡ್ ನನಗೆ ಇದೊಂಥರ ನನ್ನ I I feel like this was made for me. ಯಾಕಂದರೆ ಈ ಕಾಂಬಿನೇಷನ್ ಬಂದು ಆಲ್ರೆಡಿ ಸೂಪರ್ ಹಿಟ್ ಆಗಿತ್ತು. ಆ್ಯಂಡ್ suni ಸರ್ ಜೊತೆನೂ ಒಂದಷ್ಟು ಪ್ರೀಮಿಯರ್ ಶೋನಲ್ಲಿ ಅಲ್ಲಿ ಇಲ್ಲಿ ಮೀಟ್ ಮಾಡಿದಾಗ ನಾನು ಹೇಳಿದೆ, sir I would like to work with you ಅಂತ. ಸೊ ಅಲ್ಲಿ ಹೇಳಿದ್ದು ಇಲ್ಲಿ ಹೇಳಿದ್ದು ಒಟ್ಟಿಗೆ ಏನೋ ನನಗೆ ಒಂಥರ it was like a treat ನನಗೆ. ಪ್ಲಸ್ ಅಲ್ಲಿ ಹೋಗಿ ಕತೆ ಕೇಳಿದ್ಮೇಲೆ ನನ್ನ ಪಾತ್ರನೂ ಕೂಡ ಸ್ಪೆಷಲ್ ಆಗಿತ್ತು. So I felt like everything was made for me and ತುಂಬ ಖುಷಿ ಆಯಿತು. I think initially sir poster ಬಿಟ್ಟಿದ್ರು, sakath ಅಂತ ಒಂದು ಫಸ್ಟ್ ಲುಕ್ ಬಿಟ್ಟಿದ್ರು.
ಹೌದಾ? ಹಾಂ,
ಆವಾಗ ನಾನು ಇನ್ನೂ ಮಾತುಕತೆ ಏನೂ ಆಗಿರಲಿಲ್ಲ. ಆ ಪೋಸ್ಟರ್ ನೋಡಿದ ತಕ್ಷಣ ಅಂದ್ಕೊಂಡೆ, ಪಾ ದೇವ್ರೇ, ಇದಕ್ಕೆ ಮಾಡಿದ್ರೆ ಹೆಂಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಅದಾಗಿ ಆಲ್ಮೋಸ್ಟ್ ಒನ್ ಟೆನ್ ಫಿಫ್ಟೀನ್ ಡೇಸಲ್ಲೇ ನನಗೆ suni ಸರ್ ಕಾಲ್ ಮಾಡಿದ್ರು. And I am just super grateful for giving me this opportunity, because Ganesh sir ಜೊತೆ ಒಂದು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದು ಅನ್ನೋದು ನನ್ನ ಬಕೆಟ್ ಲಿಸ್ಟ್ಗಿಂತ ಒಂದು ಡ್ರೀಮ್ ಆಗಿತ್ತು.
ಓ
ಸೊ ಅದು suni ಸರ್ ಮುಖಾಂತರ ನಡೆದಿದೆ. So I should I should thank him. So and Ganesh sir ಜೊತೆ ವರ್ಕ್ ಮಾಡೋದು is incredible.
you should treat them ಸಖತ್ತಾಗಿ ಏನಾದರು.
Yeah, <laughs> I will
ನೀ ಒಂದು ಒಂದು ಬ್ರೇಕ್ಫಾಸ್ಟ್ ಕೊಡಿಸಿಲ್ಲ ರೀ,
ಅಲ್ಲ, ಕೊಡ್ಸಿರೋದಕ್ಕೆ ಅವತ್ತು ನಾವು ತಂದಿದ್ನ ಮೂರು ಜನ ಇದೀವಿ, ಎರಡು ಬಂದಿತ್ತು.
ಅವರೇ ತಿಂತವ್ರೆ
ಹಾಂ,
ಸೊ ಆ ಮೇಡಮ್ಗೆ ಗೊತ್ತಾಯ್ತು, ಓಕೆ ಇಲ್ಲೇನೋ miss ಹೊಡಿಯುತ್ತೆ ಅಂತ ತೆಗೆದ್ಬಿಟ್ಟು ಫಸ್ಟ್ ಬೈಟ್ ಮಾಡ್ಬಿಟ್ರು.
sir. Sir
ಆಮೇಲೆ ನಾವಿಬ್ರು ಹಂಚ್ಕೊಂಡು ತಿಂದು.
ಅಲ್ವಾ?
ಅಲ್ಲ, ನೀವು ಸ್ಪೀಡ್ ಅಬ್ಸರ್ವ್ ಮಾಡಿಲ್ಲ, ಫಸ್ಟ್ ಹಿಂಗೆ ತಿಂದ್ರೆ ಆರಾಮ್ ಮಾತಾಡ್ಕೊಂಡು. ನಾನು ಯಾವಾಗ ನೀವು suni
suni ನಿಂದು ಊಟ ಅಂದೆ.
ಅಲ್ಲ, ಇದೇನು ಸಿನಿಮಾ ಪ್ರೊಡಕ್ಷನ್ ಟೈಮಲ್ಲೂ ಹಿಂಗೆ ಇತ್ತಾ?
ಪ್ರೊಡಕ್ಷನ್
ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಟೈಮಲ್ಲಿ ಊಟ,
ಅಲ್ಲೊಂಚೂರು ವರ್ಕಲ್ಲಿ ಸೀರಿಯಸ್ ಇರ್ತೀವಿ.
ಪ್ರೊಡಕ್ಷನ್ ಟೈಮಲ್ಲಿ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಈ ಕಡೆ ಡಿಸ್ಕಷನ್ನು ಇರ್ತಿತ್ತು.
ಪ್ರಮೋಷನ್ ಟೈಮಲ್ಲಿ ತಿನ್ನಕ್ ಬಿಡದೆ
ಪ್ರಮೋಷನ್ ಟೈಮಲ್ಲಿ ಒಳ್ಳೇದಾಯ್ತು, ಪ್ರಮೋಷನ್ ಟೈಮಲ್ಲಿ ಗೊತ್ತಾಯಿತು, ಶೂಟಿಂಗ್ ಟೈಮಲ್ಲಲ್ಲ.
ಹೌದು, ಗೊತ್ತಾದ್ರೆ ನಾವು ಯಾಕೆ ನೀವು ಮಧ್ಯಾಹ್ನ ಮೇಲೆ ವೀಕ್ ಇದ್ದೀರಾ ಸರ್, ನಮ್ದು ಊಟ ಎಲ್ಲ ಹೆಂಗೆ ಹೇಳೋದು ನಾವು?
nishvika ಅವರೇ ತಿಂತಾ ಇದ್ದಾರೆ.
ಇರ್ಬೋದೇನೋ, ಅವ್ರಿಗೊಂದು ಕೋಪ ಇರ್ಬೋದೇನಪ್ಪ, ಈ ಸಿನಿಮಾದಲ್ಲಿ ನಾನು ಒಬ್ಬಳೇ ಹೀರೋಯಿನ್ ಇಲ್ವಲ್ಲ, ಇನ್ನೊಬ್ರು ಇದ್ದಾರೆ ಅಂತ ಗೊತ್ತಿಲ್ಲ, I don't know.
ಇಲ್ಲ ಸರ್, ಅವರಿಬ್ರು ಎಷ್ಟು ಕ್ಲೋಸ್ ಅಷ್ಟಿದ್ರು ನೆನ್ನೆ ಅಂದರೆ.
ಈ ಸಿನಿಮಾದಲ್ಲಿ ಮಗದೊಬ್ಬ ಹೀರೋಯಿನ್ ಕೂಡ ಇದ್ದಾರೆ, ಅಫ್ಕೋರ್ಸ್ ಸ್ಟುಡಿಯೋಲಿ ಇಲ್ಲ ಅವರು. ಅವ್ರ ಬಗ್ಗೆ ಒಂಚೂರು ಪರಿಚಯ ಬೇಕಾದ್ರೆ ನಮ್ಮ ಕನ್ನಡಿಗರಿಗೆ ಅವ್ರು ಯಾರು ಗೊತ್ತೇ ಇರಲ್ಲ.
ಸುರಭಿ ಪುರಾಣಿಕ್ ಅಂತ, ಹಾಂ, ತೆಲುಗು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಮಾಡಿದ್ದಾರೆ.
ಸುರಭಿ ಪುರಾಣಿಕ್. Okay ಓಕೆ
ಇದರಲ್ಲಿ ಆ್ಯಂಕರಿಂಗ್ ರೋಲ್ ಮಾಡಿದ್ದಾರೆ. ಸೊ ಕನ್ನಡನ ಬಯಾಟ್ ಮಾಡಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ.
ಓಕೆ okay ಆಕೆನೂ ಕೂಡ ಒಂದು ನಾಯಕಿ ರೋಲ್ ಪ್ಲೇ ಮಾಡ್ತಾರೆ.
ಯಾ ಯಾ
ಹೌದೌದೌದು.
ನಂಗೆ ಭಾಳ ಖುಷಿ ಆಗೋದೇನು ಗೊತ್ತಾ, ನೀವಿಬ್ಬರು ಸಿನಿಮಾ ಅಥವಾ suni ಸಿನಿಮಾದಲ್ಲಿ ಅವರೆಲ್ಲ ಹೊಸಬರು ತುಂಬ ಜನ ತಗೊಬರ್ತಾರೆ. ಇದುವರೆಗೆ ಆಗಿರೋ ಸಿನಿಮಾಗಳಲ್ಲಿ ಹೊಸಬರು ತುಂಬ ಜನ ಬಂದಿದ್ದಾರೆ. ಬಟ್ ಭಾಳ ಲಕ್ಕಿ ಚಾಂಪ ಮನುಷ್ಯ, ಅವರೆಲ್ಲರೂ ಹಿಟ್ಟೇ ಆಗಿರೋರು, ಅಂದರೆ ಸಕ್ಸಸ್ ಕಂಡಿರೋರು.
ಅಲ್ಲ, ಅದಕ್ಕೆ ದಾರಿ ಮಾಡಿಕೊಟ್ಟಿರೋರು ಅಂದರೆ ಯೂಶ್ವಲಿ ಸ್ಟಾರ್ ಸಿನಿಮಾಗಳಲ್ಲಿ ಮಿನಿಮಮ್ ಅವ್ರದ್ದು ಕ್ಲೋಸ್ ಅಷ್ಟು ಈ ರೀತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಜುಡಾ ಸ್ಯಾಂಡಿ ಮ್ಯೂಸಿಕ್ ಒಂದು ರಿಸ್ಕಿ ಇಡೀ ಸಿನಿಮಾಗೆ, ಎಸ್ಪೆಷಲಿ ಗಣೇಶ್ ಸರ್ ಸಿನಿಮಾ ಯಾರನ್ನೇ ಹಾಕೊಂಡ್ರು ಅದು ಮ್ಯೂಸಿಕ್ ಹಿಟ್ಟಾಗುತ್ತೆ.
ಹೌದು, ಕರೆಕ್ಟು. ಹ್ಞೂ
ಸೊ ಇಲ್ಲ ಇದು
ಹೀರೋಯಿನ್ಗಳು ಇದ್ದಾರೆ ನಿಮ್ಮ ಸಿನಿಮಾದವರು, ಹೀರೋಗಳು ಇದ್ದಾರೆ ನಿಮ್ಮ ಸಿನಿಮಾದವರು, ಇದೊಳ್ಳೆ ಚೆನ್ನಾಗಿತ್ತಲ್ಲ. ಹಾಂ ಹಾಂ
ಅಲ್ಲ ಹೇಳಿದ್ದು ಮ್ಯೂಸಿಕ್ ಡೈರೆಕ್ಟ್ರು ಓಕೆ ಹೊಸ ಟ್ರೈ ಮಾಡೋಣ ಅಂತ.
ಹಾಂ ಹಾಂ ಹೌದು
ಸೊ ಅದು ಬೇರೆ ಥರ ಬಂತು. ಈಗ ನಮ್ಗೊಂದು ಹೀರೋ ಎಂಟ್ರಿ ಅಂದರೆ ಯೂಶುವಲ್ ಒಂದು ಫಾರ್ಮೆಟ್ ಇರುತ್ತೆ, ಖುಷ್ ಖುಷಲ್ಲಿ ಅದನ್ನು ಚೇಂಜ್ ಮಾಡ್ದು. ಇದರಲ್ಲೂ ರ್ಯಾಪ್ ಯೂಶಲಿ ಒಪ್ಪಲ್ಲ, ಏ ಇಂಟ್ರೊಡಕ್ಷನ್ ಸಾಂಗ್ಗೆ ಒಂದು ಒಳ್ಳೆ ಟಪಾಂಗುಚಿ ಥರ ಇರುತ್ತೆ, ಇದೇನು ನೀನು ರ್ಯಾಪ್ ಮಾಡ್ತೀನಿ ಅಂತ.
ಹೌದೌದು.
ಬಟ್ ರ್ಯಾಪು ಬೀಟ್ಸ್ ಎಲ್ಲ ಆ್ಯಡ್ ಮಾಡಿ ಏನೋ ಒಂದು ಎಕ್ಸ್ಪೆರಿಮೆಂಟು. ಸೊ ಅವಕ್ಕೆಲ್ಲ ಅವಕಾಶ ಕೊಡ್ತಾರಲ್ಲ. ಮತ್ತು ಸಿಂಗರ್ಸು ಲಿರಿಸಿಸ್ಟ್ ಎಲ್ಲ ಹೊಸೊಬ್ರುಗಳು.
ಸೊ ನಿ ಸೊ nishvika ಯೋಚನೆ ಮಾಡ್ತಿರ್ತಾರೆ, ಓಕೆ ನನ್ನೊಂದು ಲೈಫ್ ಚೆನ್ನಾಗಿ ಆಗ್ತಿದೆ ಇಲ್ಲ ಮೇಲ್ಗಡೆ.
ಕರೆಕ್ಟ್. ಇಲ್ಲ, ನಾನು ಸೈನ್ ಮಾಡಿದಾಗಲೇ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟ್ ಕೂಡ ನೋಡಿ.
nishvika ಮೇಡಮ್ ಅಂದರೆ ಬೇರೆ ಫಿಲ್ಮ್ ಅಂದರೆ ಎಲ್ಲ ಫಿಲಮಲ್ಲೂ ಚೆನ್ನಾಗಿ ಹಾಕ್ಬಿಡ್ತಾರೆ. ಅಂದರೆ ಇದ್ರಲ್ಲಿ ಪಾತ್ರ ತುಂಬ ಸ್ಕೋಪ್ ಇರೋದ್ರಿಂದ ಮೇ ಬಿ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಟೈಪ್ ಕಮ್ಮಿ ಇರೋದು, ಬಟ್ ಥಿಯೇಟ್ರಿಂದ ಆಚೆ ಹೋದ್ಮೇಲೆ ಉಳ್ಕೊಳ್ಳೋ ಪ್ರೆಸೆನ್ಸ್ ಟೈಮ್ ಇದೆಯಲ್ಲ, ಅದು ತುಂಬ ದೊಡ್ಡದಾಗುತ್ತೆ.
ನಂಗೆ ಭಾಳ ಖುಷಿಯಾಗಿದ್ದು ಈ ಸಿನಿಮಾದ ನಾಯಕ ನಟ ಯಾವುದೊಂದು ಪಾತ್ರದ ಯಾವುದೊಂದು ಸೀನ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು ಗಣೇಶ್.
ಏ ಅದ್ರಲ್ಲಿ ಒಂದು ಸೀನ್ ಬರುತ್ತೆ suni, ಬಾಲು ಅವರೇ ನೀವು ಮಕ್ಳ ಜೊತೆ ಈ ಥರ ಆಡೋದು ನನಗೆ ಇಷ್ಟ ಇಲ್ಲ. ಆ ಸೀನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಅಂದರೆ ಸೆಟಲ್ಡ್ ಆಗಿ ಒಂದೇ ಕಡೆ, ಅಂದರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಓಕೆ ಈ ಈ ಕ್ಯಾರೆಕ್ಟ್ರು ನಕ್ಷತ್ರ ಕ್ಯಾರೆಕ್ಟ್ರು ತುಂಬ ಸೀರಿಯಸ್ ಇದೆ ಮಕ್ಕಳ ವಿಷಯದಲ್ಲಿ ಅಂತ.
ಹಾಂ
ಸೊ ಅವನು ಅದಾದಮೇಲೆ ಹೇಗೆ ಚೇಂಜ್ ಆಗ್ತಾನೆ ಅಂತ. So it was convincing ನನಗೆ.
Okay okay
ಈವನ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾನು ಸುನಿಗೆ ಹೇಳಿದೆ, ಈ ಸೀನ್ nishvika ಚೆನ್ನಾಗಿ ಮಾಡಿದ್ದಾಳೆ ಅಂತ.
ಹ್ಞೂ ಹಾಂ ಸೊ ನಾಳೆ ಈ ಸಿನಿಮಾ ಥಿಯೇಟರ್ಗಳಿಗೆ ರಿಲೀಸ್ ಆದಾಗ ಜನ ಅದನ್ನ ಫೀಲ್ ಮಾಡ್ತಾರೆ.
ಖಂಡಿತವಾಗ್ಲೂ ಫೀಲ್ ಮಾಡ್ತಾರೆ. ಆ್ಯಂಡ್ ಎರಡೂವರೆ ಮೂರು ವರ್ಷ ಆಯಿತು, ದೊಡ್ಡ ಪರದೆ, ದೊಡ್ಡ ಸೌಂಡು, ಆ್ಯಂಡ್ ಒಂದೊಂದು ಕಣ್ಣು ಇಷ್ಟು ದಪ್ಪ ಕಾಣುತ್ತೆ, ಮೂಗು ಇಷ್ಟು ದಪ್ಪ, ಹೇಗೆ ಕಾಣ್ತೀವಿ ದೊಡ್ಡ ಪರದೆ ಮೇಲೆ ಸೌಂಡು, ವಾಯ್ಸು ನೋಡಿ.
ಹಾಂ
ಇಲ್ಲಿ ನಾವು ಕೇಳೋ ನಮ್ಮ ವಾಯ್ಸ್ ಬೇರೆ, ಆ ಥಿಯೇಟ್ರಲ್ಲಿ ಆ ಕ್ಯಾರೆಕ್ಟ್ರು ಮಾತಾಡೋದು, ಆ ವಾಯ್ಸು, ಆ ಸೌಂಡಿಂಗು ಬೇರೆ.
ಹೌದು ಹೌದು ಕರೆಕ್ಟ್.
ಆ್ಯಂಡ್ ಆ ಡೈಲಾಗಿಗೆ ಜನ ಕ್ಲ್ಯಾಪ್ ಮಾಡೋದು, ವಿಷುವಲ್ ಹೊಡಿಯೋದು, ಎಮೋಷನ್ ಆಗೋದು, ಆ ಆ ಥಿಯೇಟ್ರ್ ಅವರ ಅಂತ ಏನು ಕರಿತೀವಿ, ಆ ಥಿಯೇಟ್ರ್ ಎನರ್ಜಿ ಅಂತ ಏನು ಕರಿತೀವಿ, ಆ ಎನರ್ಜಿ ನಿಜ ಹೇಳ್ತೀನಿ, ನಾವು ಪೇಮೆಂಟ್ ತೊಗೊಂಡಿರ್ತೀವಿ ಓಕೆ ಎಲ್ಲ, ಆ ಆ ಎನರ್ಜಿ ಇದೆಯಲ್ಲ ಆ ಥಿಯೇಟ್ರಲ್ಲಿ ಒಂದು ವಿಷಲ್ಲು ಕ್ಲ್ಯಾಪ್, ಇದನ್ನೆಲ್ಲ ಮೀರಿದ್ದು ಹರಿಯೋದು.
ಅವರ ಹಾಂ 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 ಕಷ್ಟಪಟ್ಟಿರ್ತೀವಿ. ಹಾಂ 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 ತುಂಬ ತಿಂಗಳು ಕಾದಿ, ತುಂಬ ವರ್ಷ ಕಾದಿದ್ದೀವಲ್ಲ.
ವರ್ಷಾನುಗಟ್ಲೆ ಕಾದಿದ್ದೀನಿ.
ಹಾಂ ನಾಳೆ ಈ ಸಿನಿಮಾ ರಾಜ್ಯಾದ್ಯಂತ ತೆರೆಗೆ ಬರ್ತಾ ಇದೆ. ನಂಗೆ simple suni ನೋಡಿದ್ರೆ ಎಷ್ಟು ಸಿಂಪಲ್ ಮನುಷ್ಯ ಅಂದರೆ, ಒಂದು ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ತಲೆ ಮೇಲೆ ಏನೋ ಹೊತ್ಕೊಂಡು ಕೂತಿರ್ತಾರೆ ಜನ. ಗ್ಯಾಪಲ್ಲಿ ಹದಿನೈದು ದಿನದಲ್ಲಿ ಎರಡೆರಡು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಷ್ಟೆಷ್ಟು ಕೆಲಸ ಮಾಡಬೇಕು, ಏನೇನು ಕೆಲಸ ಮಾಡಬೇಕು, ಏನೇನು ಅಂತ ತಲೆಯಲ್ಲಿರುತ್ತೆ. ಈ ಮನುಷ್ಯ ಹಂಗಲ್ಲ, ಆರಾಮಾಗಿ ಜಾಲಿಯಾಗಿ ಕೂಲಾಗಿ. ಆ ಟೆನ್ಷನ್ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ, ಬಟ್ ಮುಖಚರ್ಯ ಮಾತ್ರ ಅದು ಏನೂ ಹೇಳ್ತಿಲ್ಲ ಆ್ಯಕ್ಚುಲಿ. ಹೆಂಗದು, ಹೆಂಗೆ
ಅದು ಈಸಿ ಸರ್ ತಪ್ಪಿಸ್ಕೊಳ್ಳೋಕ್ಕೆ. ಅವ್ರು ಫೋನ್ ಮಾಡ್ತಾರೆ, ಸರ್ ಸಖತ್ ವರ್ಕಲ್ಲಿ ಇದ್ದೀನಿ ಅಂತಾನೆ. ಇವ್ರು ಫೋನ್ ಮಾಡ್ತಾರೆ, ಸರ್ ಅವ್ರು ತಪ್ಪಿಸ್ಕೊಳ್ಳಿ, ನಾನು ಆರಾಮ ಕ್ರಿಕೆಟ್ ಆಡ್ತಾ ಇರ್ತೀನಿ.
ಕ್ರಿಕೆಟ್ ಆಡ್ತಿರ್ತೀನಿ ಅಂತ ಅದು ಬೇರೆ.
ಅಂದರೆ ಇದೆ, ಬಟ್ ನನ್ನ ಟೀಮ್ ಅಷ್ಟು ಚೆನ್ನಾಗಿದ್ದಾರೆ.
ಓಕೆ
ಅಂದರೆ ನಾನು ಇಲ್ದಾಗಲೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ ಡೈಲಿ ನೈಟ್.
ಹಾಂ
ಮತ್ತು ಈಗೆಲ್ಲ ವಾಟ್ಸಪ್ ಗ್ರೂಪ್ ಇರೋದ್ರಿಂದ ಸೊ ಅಪ್ಡೇಟ್ ಸಿಗ್ತಾ ಇರುತ್ತೆ.
ಹಾಂ ಹೌದು ಓಕೆ
ಅದು ಬಿಟ್ಟರೆ ಟೆನ್ಷನ್ಸ್ ಇದೆ, ಮತ್ತು ಒಂದು ಬೇಜಾರು ಇದೆ. ಅಂದರೆ ಒಂದು ವರ್ಷದ ಡಿಫ್ರೆನ್ಸಲ್ಲಿ ಸಿನಿಮಾ ರಿಲೀ ಮುಹೂರ್ತ ಆಗಿದೆ.
ಹಾಂ ಏನೋ ಆಗಬೇಕಾಗಿತ್ತು ಆ ಥರ ಹಾಂ ಆಯ್ತು.
ಹಾಂ, ಟೂ ತೌಸಂಡ್ ಟೂ ತೌಸಂಡ್ ಏಯ್ಟೀನು ಮತ್ತು ನೈನ್ಟೀನಲ್ಲಿ ಮುಹೂರ್ತ ಆಗಿದ್ದೆ, ಒಂದು ವರ್ಷ ಗ್ಯಾಪ್ ಇತ್ತು, ಬಟ್ ಸ್ಟಿಲ್ ಒಟ್ಟಿಗೆ ಬಂದಿದೆ.
ಬಟ್ ಎಲ್ಲ ಒಟ್ಟೊಟ್ಟಿಗೆ ಆಗೋಯ್ತು ಈಗ. ಹೌದು, ಗ್ಯಾಪಲ್ಲಿ, ಹೌದು. ಗಣೇಶ್ ಸಖತ್ ಅವತಾರ ಪುರುಷ, ಅವ್ರು ಅವ್ರಿಗೆ ಸಂಬಂಧಪಟ್ಟಂಗೆ.
ಅವತಾರ ಪುರುಷನೇ,
ಅಣ್ಣ ಕಾಲೆಳೆ ಅವತಾರ, ಒಂದೊಂದು ಕಡೆ ಒಂದೊಂದು ಅವತಾರ ಒಂದು ಅಂತ.
ಅವತಾರ ಪುರುಷನೇ.
ಸಿ, ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಮಾಡಿದಾಗ ಗಣೇಶ್ ಇದುವರೆಗೂ ಯಾವುದೇ ಸಿನಿಮಾ ಆಗಿರಲಿ, ಅದು ಲವ್ ಸಬ್ಜೆಕ್ಟ್ ಆಗಿರಲಿ ಅಥವಾ ಆ್ಯಕ್ಷನ್ ಸಬ್ಜೆಕ್ಟ್ ಆಗಿರಲಿ, ಯಾವುದೇ ಆಗಿರಲಿ, ಯಾರಿಗೂ ಕನೆಕ್ಟ್ ಆಗೇ ಆಗ್ತಾರೆ. ಈ ಸಿನಿಮಾದಲ್ಲಿ ಯಾವುದೋ ಒಬ್ಬ ಕಣ್ಣಿಲ್ಲದ ಕುರುಡನ ಪಾತ್ರ ಅಂತ ನಮ್ಗೀಗ ಏನು ಟ್ರೈಲರ್ಲಿ ಕಾಣಿಸ್ತಾ ಇದೆ. ಸಿನಿಮಾ ಗೊತ್ತಿಲ್ಲ, ಒಳಗಡೆ ಏನೇನು ಟ್ವಿಸ್ಟ್ ಅಂಡ್ ಟರ್ನ್ಸ್ ಚಮಕ್ಕಿಟ್ಟಿದ್ದೀರೋ ಅಂತ ಕಾಯ್ತಿದ್ದೀನಿ ನಾನು. ಬಟ್ ಸ್ಟಿಲ್ ಅದು ನೋಡೋ ಲುಕ್ಕಲ್ಲಿ ಇಲ್ಲೂ ಯಾರಿಗೂ ಕನೆಕ್ಟ್ ಆಗ್ಬೋದಾ ಗಣೇಶ್?
ಇಲ್ಲಿ ನಾ ಯಾ ಯಾ ಇಲ್ಲಿ ನಾರ್ಮಲ್ ಜನಗಳಿಗೆ ತುಂಬ ಕನೆಕ್ಟ್ ಆಗ್ಬಿಡ್ತೀವಿ.
ಆಗ್ತೀರಾ?
Because ಈ ಕ್ಯಾರೆಕ್ಟ್ರ್ ಬಂದ್ಬಿಟ್ಟು ನಿಮಗೆ ಅವನು ಐವತ್ತು ಜನಕ್ಕೆ ಹೊಡೆಯಲ್ಲ, ಹೋಗಿ ಆಕಾಶದಲ್ಲಿ ಸಾಂಗ್ ಹೇಳಲ್ಲ, ಒಂದು ರಿಯಲಿಸ್ಟಿಕ್ ಯಾ ಯಾ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ ಇದು, ವೆರಿ ವೆರಿ ರಿಯಲಿಸ್ಟಿಕ್.
ಓ, ಸೊ ಬೇರೆದೇ ಗಣೇಶ್ ಅವತಾರ ಇಲ್ಲಿ. ಹಾಂ, ಓಕೆ,
ನಾನು ನೀವು ಒಬ್ಬ ಕಿಲಾಡಿ ಆದರೆ ಹೆಂಗೆ ಮಾತಾಡ್ಬೋದು, ಅದು ವೆರಿ ರಿಯಲಿಸ್ಟಿಕ್ ಕ್ಯಾರೆಕ್ಟರ್.
ಹಾಂ ಹಾಂ, ಓಕೆ ಓಕೆ, ಹ್ಞೂ, ಹಾಂ, ಹೌದು,
ಜೊತೆಗೆ ನನಗೂ ಹೊಸದಲ್ಲ, ಎಲ್ಲೋ ನೋಡ್ಕೊಂಡು ಮಾತಾಡೋದು, ಕಿವಿ ಕೊಟ್ಕೊಂಡು ಮಾತಾಡೋದು, ಬಾಡಿ ಲ್ಯಾಂಗ್ವೇಜ್ ಹೊಸದು, ರೆಗ್ಯುಲರ್ Practice ಅಂದರೆ ನಾರ್ಮಲ್ ಪ್ರಾಕ್ಟೀಸ್ಗಿಂತ ಮೆಂಟಲ್ ಪ್ರಾಕ್ಟೀಸ್ ತುಂಬ ಆಗುತ್ತೆ ಈ ಥರ ಕ್ಯಾರೆಕ್ಟರ್ಸ್ಗೆ.
ಓಕೆ. How how's the practice ಹೇಗಿತ್ತದು? ಹಾಂ ಹಾಂ,
ಸ್ಟ್ರೆಸ್ ಲೆವೆಲ್ ತಲೆಗೆ ಜಾಸ್ತಿ ಆಗುತ್ತೆ ಆ್ಯಂಡ್ ಅದು ತೋರಿಸ್ಕೊಳ್ಳೋಂಗೂ ಇಲ್ಲ. ಸೊ ಸ್ಕ್ರಿಪ್ಟ್ ಕೇಳಿದಾಗಿಂದ I was ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಂದರೆ ರೆಗ್ಯುಲರಾಗಿ ಕೂತ್ಕೊಂಡು ಮಾತಾಡೋ, ಹೀಗೆ ನೋಡ್ಬಿಟ್ಟು ಮಾತಾಡೋದು. ಹಾಂ ಹೇಳಿ, ಹಾಂ ಏನು ಸರ್ ಸಮಾಚಾರ, ಇಲ್ಲೇ ಇದ್ದೀನಿ ಸರ್, ಮತ್ತು ಇದು.
ಹೇಗೆ ಬಾಲು ಎಲ್ಲಿದ್ದೀರಾ? ಹಾಂ, ಓಕೆ ಓಕೆ okay,
ಸೊ ಸಿಂಪಲ್ಲಾಗಿ which should look very authentic ಅನಿಸ್ಬೇಕು, ಹೌದು ಅನಿಸ್ಬೇಕು.
ಹ್ಞೂ, ಹಾಂ,
ಸೊ ಇನ್ನೊಂದ್ಸಲ ಕೇಳಿ ಸರ್, ಬಾರೋ ಎಲ್ಲಿದ್ದೀರಾ ಅಂತ.
ಬಾಲು ಎಲ್ಲಿದ್ದೀರಾ ಬಾಲು?
ಹಾಂ ಇಲ್ಲೇ ಇದ್ದೀನಿ ಸರ್, ಏನು ಸರ್ ಸಮಾಚಾರ ಈಗ.
ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ
ಸೊ ಅಲ್ಲಿ ಡೌಟು ಬರುತ್ತೆ ಆಡಿಯನ್ಸ್ಗೆ, ಇವ್ನು ಕಣ್ಣು ಕಾಣುತ್ತಾ ಇಲ್ವಾ, ಏನು ಮಾಡ್ತಾವ ನೀವು ಅಂತ.
ಹಾಂ, ಓಕೆ, ಹಾಂ, ಓಕೆ,
ಸೊ ಆ ಡೌಟ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಫಸ್ಟ್ ಐಡಿಯಾ ನಮಗೆ ಇದ್ದಿದ್ದು.
ಹಾಂ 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 ಹಾಂ. Nishvika, ಇಂಥವ್ರ ಮೇಲೆ ಪ್ರೀತಿ ಹೆಂಗಾಗುತ್ತಮ್ಮ?
ಸೇಮ್ ಮೈಂಡ್ಸ್ ಥಿಂಕ್ ಅಲೈಕ್ ಅಂತಾರಲ್ಲ, ಆ ಥರ ನನಗೂ ಕಣ್ಣಿಲ್ವಲ್ಲ, ಅದಕ್ಕೆ
ಯಾರ ಕಣ್ಣಿದೆ ಇಲ್ಲಿ?
ನಮ್ಮ ಕ್ಯಾಪ್ಟನ್ಗೆ.
ಇವ್ರಿಗೆ ಸಂತೋಷ್ ರೈ ಪಾತಾಜೆಗೆ
ಹಾಂ, cameraman,
Santosh sir
ಹಾಂ
choreographer, okay, cinematographer.
usually cinematography okay, ನಾನೇ ಎಡಿಟ್ ಆಗೋಣ ಎಲ್ಲ ಸೀನ್ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಸಂತೋಷ್ ಹಂಗಿಲ್ಲ, ಅಂದರೆ ಕತೆ ಜೊತೆ ಟ್ರಾವೆಲ್. ಓಕೆ, ಇದು ಹಿಂಗೆ ಇದೆ, ನ್ಯಾಚುರಲ್ ಆಗಿ ಹಿಂಗೆ ಇಡೋಣ ಕ್ಯಾಮ್ರಾ. ರಿಯಾಲಿಟಿ ಶೋ ಒಂದು ಹಾಕಿದ್ದೀವಿ.
ಹ್ಞೂ
ಸೊ ವೈಟ್ ಶರ್ಟ್ ಏನು ತೋರಿಸಿದ್ವಿ, ಅದರದ್ರಲ್ಲೇ ಬ್ಯಾಕ್ಗ್ರೌಂಡ್ ಏನು ಬರುತ್ತೆ ಅದು ನ್ಯಾಚುರಲ್ ಆಗಿ ಹೇಗೆ ಅನ್ಸ್ಬೇಕು, ವೈರ್ಗಳು ಬಿದ್ದಿರುತ್ತೆ ಈ ರೀತಿ ಎಲ್ಲ. ಸೊ ಹಂಗಂಗೆ ಶೂಟ್ ಮಾಡ್ಕೊಂಡು ಹೋಗಿದ್ವಿ. ಅವ್ರಿಗೆ ಅಂತ ಒಂದಷ್ಟು ಸ್ಪೇಸ್ ಇದೆ ಸಿನಿಮಾಟೋಗ್ರಫಿ ಸಾಂಗ್ ಪ್ರೀತಿಗೆ ಕಣ್ಣಿಲ್ಲ ಅಂದವ್ರು ಯಾರು ನೋಡ್ಬೋದು ನೀವು.
ಹ್ಞೂ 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 ಹಾಡು ತುಂಬ ಹಿಟ್ಟಾಗಿದೆ.
ಹೌದು, ಇದೇನಿದು ಟೀಸರಲ್ಲಿ ನೋಡಿದ್ರೆ ಕುರುಡು ಒಂಥರ ಮಾಡ್ತಾರೆ, ಈ ಸಾಂಗಲ್ಲಿ ನೋಡಿದ್ರೆ ನೀಟಾಗಿದೆ ಅಲ್ಲೇ.
ಈಗ ಅದೇ ಕನ್ಫ್ಯೂಷನ್ನು.
ಅಂದರೆ ಹಾಂ, ಆ ಕನ್ಫ್ಯೂಷನ್ ಅಂದರೆ ಯಾವುದೋ ಒಂದು ಪಾಯಿಂಟಲ್ಲಿ ಏನೋ ಕುರುಡಾಗಿರ್ತಾನೆ, ಏನೋ ಈ ರೀತಿದ ಒಂದಷ್ಟು ಕನ್ಫ್ಯೂಷನ್ಸ್ ಅವ್ರಿಗೆ ಸಿಕ್ತು. ನಾವು ನಾವು ಸಿನಿಮಾದೇನಿಲ್ಲ
ನಂದೊಂದು ನಂದೊಂದು ಸ್ಟ್ರೈಟ್ ಕ್ವಶನ್ ಇದೆ ನನಗೆ ಗಣೇಶ್, ನೀವು ಯಾರು ಉತ್ತರ ಕೊಡ್ಬೋದು ನನಗೆ. ಈಗ ಯಾರೋ ವ್ಯಕ್ತಿಗೆ ಎಷ್ಟೋ ಜನ ಕಣ್ಣಿಲ್ದೇ ಇರೋರು ಇದ್ದಾರೆ, ತುಂಬ ಜನ. ಅವ್ರು ಕೂತು ಸಿನಿಮಾ ಕೇಳಿಸ್ಕೊಳಕ್ಕೆ ಶುರು ಮಾಡಿದ್ರೆ ಕೂತು can they sense, ಅವ್ರು ಸೆನ್ಸ್ ಮಾಡ್ಬೋದಾ?
hundred percent hundred percent and we have kept ಒಂದು ಸೀನ್ ಆ ಥರ.
ಹಾಂ,
Credit goes to my director. ಒಂದಷ್ಟು ಜನ ಇದ್ದಾರೆ, ಗಣೇಶ್ ನಾವು ಮನ್ಸು ಮಾಡಿದ್ರೆ ನಿಮ್ಗೆ ಗೊತ್ತಲ್ಲ ಸರ್, ಒಂದು ಹತ್ತು ಪಿಕ್ಚರ್ ಮಾಡ್ಬೋದು. ನಾನು ಹೇಳ್ತೀನಿ, ದುಡ್ಡು ಇದೆ ತಾನೇ ಇಟ್ಕೊಳ್ಳಿ, ಇದೇ ಪಿಕ್ಚರ್ ಮಾಡ್ತೀನಿ ಅಂತ ಹೇಳ್ಬೇಡಿ.
ಸಿಟ್ ಮಾಡೋದು.
Because ದುಡ್ಡಿದ್ದಿದ ತಕ್ಷಣ ಪಿಕ್ಚರ್ ಮಾಡೋಕ್ಕಲ್ಲ sir. You need separate mind set, ಅದಕ್ಕೆ ಪ್ಯಾಷನ್ ಬೇಕು.
ಹಾಂ,
ಜ ಒಂದು ಸಾವಿರಾರು ಜನ ಕೆಲಸ ಮಾಡ್ತಾರೆ, ಸಾವಿರಾರು ಜನ ಕೆಲಸ ಕೊಡ್ತೀವಿ ಅನ್ನೋ ಅನ್ನೋದು ಬೇಕು. ಜೊತೆಯಲ್ಲಿ ಒಂದು ಅದ್ಭುತವಾದ ಸಿನಿಮಾ ಮಾಡಿ ನಮ್ಮ ಜನರನ್ನ ಎಂಟರ್ಟೈನ್ ಮಾಡ್ತೀನಿ ಅನ್ನೋದು ಇರಬೇಕು. ಕಮರ್ಷಿಯಲು ಇದೆ ಇಲ್ಲಿ, ಜೊತೆಯಲ್ಲಿ ಒಂದು ಒಂದು ಲಾಜಿಕ್ಕು ಇದೆ.
ಹೌದು, ಒಂದು ಲಾಜಿಕ್ ಇದೆ. Very true, very true, agree.
ಅದು ಅದು ಸಿನಿಮಾಲಿ ಮಾತ್ರ ಸಾಧ್ಯ ಸರ್.
How special Ganesh?
ನಾನು that's why he's my favourite hero. ನಾನು ಫಸ್ಟಿಂದಾನೇ ಹೇಳ್ಕೊ ಬರ್ತಿದ್ದೀನಿ. ನನಗೆ ಕನ್ನಡ ಇಂಡಸ್ಟ್ರಿಲಿ I I am fan of Ganesh sir for the same reason that you mention. And ನನಗೆ ನಾನು ಆ್ಯಸ್ ಅನ್ ಆಡಿಯನ್ ಹೋಗಿ ಯಾವ ಸಿನಿಮಾ ನೋಡು ಅಂದರೆ before I enter the industry ನಾನು ಸಿನಿಮಾ ನೋಡ್ತೀವಿ ಅಂದರೆ ನಿಮಗೂ ಒಂದೊಂದು ಜಾನ್ರ ಅನ್ನೋದಿರುತ್ತೆ. ಓಕೆ, ನನಗೆ ಈ ಜಾನ್ರ ಇಷ್ಟ, ಈ ಜಾನ್ರ.
ಹ್ಞೂ ಹ್ಞೂ
ಅಂದ್ರೆ ಗಣೇಶರ ಮೇಲೆ ಎಲ್ಲ ಹುಡುಗಿರಿಗೂ ಛ ಹುಡುಗಿ ಕೈ ಕೊಟ್ಬಿಟ್ಟು ನಾನು ಇರ್ತೀನಿ ಅವ್ರಿಗೆ ಅಂತ
ಹೌದು, ಇಲ್ಲ ಅಟ್ಲೀಸ್ಟ್ ಇವ್ರ ಥರ ನಮ್ಗೆ ಸಿಗೋ ಹುಡುಗ ಇವ್ರ ಥರ ಲವ್ ಮಾಡಬೇಕು ಅಂತ ಇರುತ್ತೆ.
ಇಲ್ಲೂ ಇಬ್ರು ಇಟ್ಟಿದ್ದೀರಿ, ಗೊತ್ತಿಲ್ಲ ಅದೇನು ಮಾಡ್ತಿದ್ದೀರಿ ಅಂತ. ಅಲ್ಲ, ಇಲ್ಲೂ ಇಬ್ರು ಇಟ್ಟಿದ್ದೀರಲ್ಲ, ಅಲ್ಲಿ ಎಲ್ಲ ಇಬ್ಬಿಬ್ರು ತುಂಬಾ ಜನ ಇದ್ದಾರೆ, ಇಲ್ಲೂ ಇಬ್ರು ಇದಾರಲ್ಲ, ಏನು ಅಂತ ನಮಗೂ ಯೋಚನೆ ಮಾಡ್ತಿದ್ದೀನಿ ನಾನು, ಅದಕ್ಕೋಸ್ಕರ.
ನಾನು ಕೇಳ್ತಿದ್ದೀನಿ. ಅಲ್ಲ ಗುರು, ನಿಂಗೆ ಮೊದಲೇ ಕಣ್ಕಾಣಲ್ಲ, ನಿಮ್ಗಿಬ್ರು ಬೇಕಾ? ನಾ
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಅಲ್ಲ ಗುರು, ನಿನಗೆ ಮೊದಲೇ ಕಣ್ ಕಾಣಲ್ಲ, ನಿನಗಿಬ್ರು ಬೇಕಾ?
ಕಣ್ ಕಾಣಲ್ಲ.
ಸಾಕಣ ಅಲ್ಲಿಗೆ ಮುಗೀತು ಮುಗೀತು
ಬೇಡ, ನಿನಗಿಬ್ರು ಬೇಡ, ಅದಕ್ಕೆ ನಿಂಗೆ ಕಣ್ಣು ಕೊಟ್ಟಿಲ್ಲ, ಆ ಇಬ್ರು ನಾನು ನೋಡ್ಕೋತೀನಿ ಅಂತ.
ಗೊತ್ತಿತ್ತು ಮುಂದುವರೆದ್ರೆ ನನಗೆ.
ಹರಿಯವ್ರು, if you ask me ಸಖತ್ತಲ್ಲಿ what is the best ಅಂತ ಹೇಳಿದ್ರೆ ನಾನು ಕೋರ್ಟ್ ರೂಮ್ ಡ್ರಾಮಾ ಅಂತೇನೆ.
please. ಹ್ಞೂ ಹ್ಞೂ
ಕೋರ್ಟ್ ರೂಮ್ ಡ್ರಾಮಾ, ಅಲ್ಲಿ ನಡೆಯೋ ವಾದ ವಿವಾದ ಆ್ಯಂಡ್ ಎಲ್ಲ ಕ್ಯಾರೆಕ್ಟರ್ಸು ಬರುತ್ತೆ ಅಲ್ಲಿ, ಎಲ್ಲ ಕ್ಯಾರೆಕ್ಟರ್ಸು ಅಲ್ಲಿ ಬರುತ್ತೆ.
ಓಕೆ. ಹಾಂ,
So centre point is that crime drama ಏನು ನಡೆಯುತ್ತೆ ಆ ಕೋರ್ಟ್ ರೂಮ್ ಡ್ರಾಮಾ.
ಸೊ ಸೊ ಸಿನಿಮಾದ ಸೆಕೆಂಡ್ ಹಾಫ್ ಅಂತ ದೇವರಣೆಗಳು ಮಿಸ್ ಮಾಡ್ಕೋಬೇಡಿ.
ನಿಮ್ಗೆ ಇಂಟರ್ವಲ್ ಬ್ಲಾಕಲ್ಲೇ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹಾಂ, ಓಕೆ.
ಇಂಟರ್ವಲ್ ಬ್ಲಾಕಲ್ಲಿ ಒಂದು ಸೀನ್ ನಡೆಯುತ್ತೆ, whole theatre will clap.
ಹಾಂ, ಹತ್ತರಿಗೆ
Whole theatre, Rangayana Raghu ಅವ್ರ performance, whole theatre will clap.
ನನ್ನ ಮೊಬೈಲ್ ಕೊಡ್ರಪ್ಪ, ಅರ್ಜೆಂಟಾಗಿ ಬುಕ್ ಮಾಡೋಣ. ನಾಳೆ ಇಪ್ಪತ್ತಾರನೇ ತಾರೀಕು ನವೆಂಬರ್ ಸಖತ್ ಸಿನಿಮಾ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ನೋಡೋಕೆ ಅವಕಾಶ ಇದೆ. ನಾವು ಕಾದು ಕಾದು ನಗ್ಸೋದಕ್ಕೆ ಗಣಪ, ನಮ್ಮೆಲ್ಲರ ಇಷ್ಟದ ಗಣೇಶ್, ಗೋಲ್ಡನ್ ಸ್ಟಾರ್ ಮತ್ತೊಮ್ಮೆ ಬೆಳ್ಳಿತಾರೆ ಇಲ್ಲಿ. ವಾ, after
After three
After three years after three years
three years ಎಷ್ಟು ಕಾಟ ಕೊಟ್ಟರು ಬೇಡ, ಎಲ್ಲಿ ಸಿಕ್ಕರು ಗಣೇಶ್ ಅವ್ರು ಯಾವಾಗ ನಿಮ್ಮ ಸಿನಿಮಾ, ಪುಟಾಣಿ ಮಗು ಗಣೇಶ್ ಅಂಕಲ್ ಯಾವಾಗ ನಿಮ್ಮ ಸಿನಿಮಾ, ಏನೋ
ಈ ನನ್ನ ಮಗನೂ ಕೇಳ್ಬಿಟ್ಟ.
ಏ ಮಾತಾಡ್ರಪ್ಪ, ಅವನ್ ಬೇರೆ ಇದ್ದಾನೆ ಸಿನಿಮಾದಲ್ಲಿ, ಸಖತ್ತಾಗಿದ್ದಾನೆ.
ಅವನು ಅವನು ಆ್ಯಕ್ಟ್ ಅವನು ಆ್ಯಕ್ಟ್ ಮಾಡಿದ್ದಾನೆ ಒಂದು ಎರಡು ಮೂರು ನಿಮಿಷ.
Of course first time junior Ganesh entering into Sandalwood.
ಅವನು ಅಂದರೆ ಫಸ್ಟ್ ಗೀತಾಲ್ ಮಾಡಿದ್ದ, ಒಂದು ಚಿಕ್ಕ
ಆಮೇಲೆ
ಹಾಂ ಹಾಂ ಆಫ್ಕೋರ್ಸ್.
ಬಂದು ಹೋಗ್ತಾನೆ ಅಷ್ಟೇ.
ಹಾಂ ಹಾಂ
ಎರಡು ಪಕ್ಕ ಪಕ್ಕ ಶಾಟ್ ಇದೆ, ಅಪ್ಪಗಿಂತ ಜಾಸ್ತಿ ವಿಸಲ್ ತಗೊಳ್ತಾನೆ ನಾನು ಫಸ್ಟ್. ಈ ಗಣೇಶರ್ ಯೋಚನೆ ಮಾಡಬೇಕು, ಇನ್ಮೇಲೆ ಇವನು ಸಿನಿಮಾ ಸ್ವಲ್ಪ ದೂರ ಇಡಬೇಕು ಅಂತ.
ಹೆವಿ ಇಂಪ್ಯಾಕ್ಟ್ ಇದೆ, ಆಡಿಯನ್ಸ್ಗೆ ಮಜಾ ಇದೆ ಅವ್ನು.
Heavy impact and you can't believe, ಪೂರ್ತಿ ಸಿನಿಮಾ ಎಲ್ಲ ಶೂಟಿಂಗ್ ಮಾಡಿಬಿಟ್ಟಿದ್ವಿ ನಾವು.
Wow. ಹಾಂ
ಅವನದು ಎಪಿಸೋಡ್ ಮಾತ್ರ ನಾನು ಹೇಳಿದೆ, ಸುನಿ ಅವ್ನು ಬಂದಾಗ ನಾನು ಬರಲೇಬೇಕು, ಇಲ್ಲ ಯಾರು ಆ್ಯಕ್ಟ್ ಮಾಡ್ಸೋಕ್ಕಾಗಲ್ಲ ಅವನ ಕೈಲಿ ಅಂತ.
ಹಾಂ,
ಸೊ ಬಂದ suni, ವಿಹಾನ್ ಪುಟ್ಟ ಹಿಂಗೆ ಹೇಳಬೇಕು ಅಂತ ಹಿಂಗೆ ಹೇಳ್ತಿದ್ದ. ಹಿಂಗೆ ನೋಡ್ಬಿಟ್ಟು ಹಾಂ ನಾನು ಹೇಳಲ್ಲ ಪಾಪ, ಏನು ಹೇಳಬೇಕು ಅಂದ.
ಓ, ಅಪ್ಪ ಹೇಳ್ಕೊಟ್ರೆ ಮಾತ್ರ ಹೇಳೋದು.
ಹಾಂ, ನಾನು ಕ್ಯಾಮ್ರಾ ಹಿಂದೆನೇ ಇರ್ಬೇಕು.
ಆ
ನಾನು ಹೇಳಿದೆ suni ನಾನು ಬರಬೇಕು, ಅಲ್ಲೇ ನಿಂತ್ಕೊಂಡಿರ್ಬೇಕು, ಇಲ್ಲ ಅವ್ನು ಆ್ಯಕ್ಟ್ ಮಾಡಲ್ಲ ಅಂತ.
ಹಾಂ
ಸೊ ನಾನು ಇಲ್ಲಿ ಹಿಂದೆಯಿಂದ ಪ್ರಾಂಪ್ಟ್ ಮಾಡಬೇಕು ಅವನಿಗೆ.
ಹಾಂ, ಹಂಗೆ. ಹಾಂ ಹಾಂ
ನಾವು ಪ್ರಾಂಪ್ಟ್ ಮಾಡಿದ್ದು ಹಾಗೆ ಫಟ ಫಟ ಫಟ
ಅಂದ್ರೆ ಅದೇ ಸ್ಲ್ಯಾಂಗ್ ಅದೇ ಸ್ಟೈಲ್ ಅಂತ
ಎಕ್ಸಾಂಪಲ್ ಸುಮ್ಮನೆ ಒಂದು ಡೈಲಾಗ್ ಏನೋ ಹೇಳ್ಬೇಕು.
ಹಾಂ ಅಂತ ಹೇಳ್ಬೇಕು.
ಒಂದು ಡೈಲಾಗ್ ಇದೆ, ಏನು ಅದೇ ಅವ್ನು ಚಿಕ್ಕ ಹುಡುಗಂದ ಮ್ಯೂಸಿಷಿಯನ್ ಆಗಬೇಕು ಅಂತ ಮನೆ ಮೇಲೆ ಹತ್ಬಿಟ್ಟಿರ್ತಾನೆ ಅವನು, ನಾನು ಇಳೆಯರಾಜ ಆಗಬೇಕು ಅಂತ. ಸೊ ಹೇಳ್ಬೇಕು ಅಂದ್ರೆ ಇವ್ರ ಸರ್ ಹೇಳ್ಬೇಕು ನಾನು ಇಳೆಯರಾಜ ಆಗಬೇಕು, ಹಂಗೆ ಮಾಡ್ತಾನೆ, ನಾನು ಇಳೆಯರಾಜ ಆಗ್ಬೇಕು.
ಹಾಂ, ಹೇಳ್ಕೊಡು.
ಅಪ್ಪ ಹೇಳ್ತಾರೆ ಮೊದಲು ಇಳಿಬ ರಾಜ, ಆಮೇಲೆ ಇಳೆಯರಾಜ, ರೆಹಮಾನ್ ಎಲ್ಲರೂ.
ಸೊ ಇದೆಲ್ಲ ಆಯಿತು. ಲಾಸ್ಟಲ್ಲಿ ಡೈಲಾಗ್ ಇದೆ ಪಿಕ್ಚರಲ್ಲಿ, ಇವನು ವಾಲಿಬಾಲು ಆಮೇಲೆ ಫುಟ್ಬಾಲು ಬ್ಯಾಸ್ಕೆಟ್ಬಾಲು ಎಲ್ಲ ಚೆನ್ನಾಗಿ ಆಡ್ತಾನೆ, ಜೊತೆಲಿ ಅವನ ಕಣ್ಣು ಐಬಾಲ್ ಚೆನ್ನಾಗಿದೆ ಅಂದ್ಬಿಟ್ಟು
ಅಂದ್ರೆ ಬಾಲು ಹೆಸರೇ ಬಾಲು,
ಹಾಂ ಹಾಂ ಓಕೆ.
ಬಾಲು
ಬಾಲುಗೆ I ball ತುಂಬಾ ಚೆನ್ನಾಗಿರೋದ್ರಿಂದ ಆ ಟೈಮಲ್ಲಿ ಅವ್ನು ಎಕ್ಸ್ಪ್ರೆಷನ್ಸ್ ಕೊಡ್ತಾನೆ, ಅದು ನೀವು ಥಿಯೇಟರ್ ಹೋಗಿ ಎಂಜಾಯ್ ಮಾಡೋದು.
ಹ್ಞೂ
ಐಬಾಲ್ ಚೆನ್ನಾಗಿರೋದ್ರಿಂದ ಅವನಿಗೆ ಬಾಲು
Volleyball, football, basket ball, ball ಅಂತ ಏನು ಬರುತ್ತೆ ಎಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ.
ಚೆನ್ನಾಗಿ ಆಡ್ತಿದ್ದಾನೆ.
ಒಂದಿನ ಎದ್ದವನೇ
ಅಲ್ಲಿ ಎಕ್ಸ್ಪ್ರೆಷನ್ ತಗ್ಸ್ ಅಂದರೆ ಕ್ಯಾಮ್ರಾ ಇಟ್ಬಿಟ್ಟು ಹೀಗೀಗೆ ಮಾಡು ಹೀಗೀಗೆ ಮಾಡು ಅಂದ್ವಿ ಅಷ್ಟೇ.
ಹ್ಞೂ ಹ್ಞೂ
ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ ಹರಿ ಅವರೇ. ನಾವು ರೀಶೂಟ್ ಮಾಡ ಮಾಡಿದ್ವಿ.
ಹತ್ತರಿಗೆ.
ಅವನ ಆ್ಯಕ್ಟಿಂಗ್ ನೋಡ್ಬಿಟ್ಟು
ತಂದೆ ಹತ್ರ ರೀಶೂಟ್ ಮಾಡ್ದ
ಹಾಂ, ನೀವು
ನಾನು ರೀಶೂಟ್ ಮಾಡಿದೆ ಒಂದು ಶಾಟು.
ಆ ಒಂದು ಶಾರ್ಟ್
ಬ್ಲಡ್ಡಲ್ಲಿದೆ, ಬ್ಲಡ್ಡಲ್ಲಿದೆ.
ಹಂಗ್ ಹಂಗ್ ತಗೋಬೇಕು ಅಂತ.
ಸೊ ಅವ್ನು ಮಾಡೋದು ನೋಡ್ಬಿಟ್ಟು ಇವನು ಕ್ಲೈಮ್ಯಾಕ್ಸಲ್ಲಿ ಇದು ಮಾಡಬೇಕು ಅಂದ್ಬಿಟ್ಟು ತಿರ್ಗಾ ಶೂಟ್ ಮಾಡಿದ್ವಿ ರೀ ಒಂದಿನ.
ಹತ್ತರಿಗೆ.
ಆ ಫೇಸ್ ಆ್ಯಕ್ಚುಲಿ ಆ ಸಿನಿಮಾ ಮುಗಿದ್ಮೇಲೆ ಆ ಫೇಸ್ ನೆನ್ಪು, ಅದೊಂದು ಫೇಸ್ ನೆನಪಿದ್ದೇ ಇರುತ್ತೆ ಸರ್.
ಹಾಂ,
ಸೊ ಅವನು ಅವನ ಥರ ಮಾಡಬೇಕು ಅಂತ ಹೇಳಿ then we ಅದೊಂದು ಶಾರ್ಟ್ನ ರೀಶೂಟ್ ಮಾಡಿದ್ವಿ.
ಏನು ಈ ಸಿನಿಮಾ ಓವರ್ ಆಲ್ ಜಾನರ್ ಏನಂತ ಹೇಳ್ಬೇಕು ನಾವು? ಅಂದ್ರೆ ಇದನ್ನ ಆಕ್ಷನ್ ಡ್ರಾಮಾನ ಅಥವಾ ಸಸ್ಪೆನ್ಸ್ ಡ್ರಾಮಾನ, ಕಾಮಿಡಿ ಡ್ರಾಮಾನ, what exactly ಏನಿದು?
ಆ
fun fill love emotional crime fight thriller,
crime action ಥ್ರಿಲ್ಲರ್
ಹೊಸ ಹೊಸ
crime action thriller
ಓ ಮೈ ಗಾಡ್,
ಹೊಸ ಜಾನ್ರ, suni ಜಾನ್ರ ಥರ ಇದೆ ಸರ್.
ಎಲ್ಲ ಹೊಸ ಜನರ್ ಇದು.
ಇಲ್ಲ ಅಂದ್ರೆ ಎಲ್ಲ ಇದೆ. ಅಂದ್ರೆ ಒಂದು ಫುಲ್ ಮೀಲ್ಸ್ ಇದು.
ನೋ.
ನೀವು ಹೇಳಿದ್ರಲ್ಲ ಅಂಕಲ್ ಪುಟಾಣಿ ಪಾಪು ಯಾವಾಗ ಸಿನಿಮಾ ಬರುತ್ತೆ ಅಂತ, ಅಜ್ಜವ್ರು ಕೇಳ್ತಾರೆ, ಗಣೇಶ್ ಅವರೇ ನಿಮ್ಮ ಸಿನಿಮಾ ಕಾಣಿಸ್ಲಿಲ್ಲ ಇತ್ತೀಚೆಗೆ ಅಂತ.
ಹಾಂ, ಪುಟಾಣಿ ಪಾಪ ಮಕ್ಕಳಿಂದ.
ಸೊ ಎಲ್ಲರೂ ಮನೆ ಮಂದಿ ಎಲ್ಲ ಕೂತ್ಕೊಂಡು ಒಂದೇ ಒಂದು ಸಣ್ಣ ಡಬಲ್ ಡೈಲಾಗ್ ಇಟ್ಟಿದೆ, ಅದನ್ನು ಮ್ಯೂಟ್ ಮಾಡಿಸಿದ್ರು ಸೊ ಸೆನ್ಸಾರ್ ಅವರು. ಸೊ ಒಂದು ಇಲ್ಲ, ನೀವು ಫುಲ್ಲು ಫ್ಯಾಮಿಲಿ ಸಮೇತ ಎಂಜಾಯ್
ಓಕೆ,
ಅಲ್ಲ, ಡಬಲ್ ಮೀನಿಂಗ್ ಇಲ್ಲ, ಕಚಗುಳಿ ಹಿಡಿಯೋದು ತುಂಬ ಇದೆ.
ಮಾಡೋದು. ಡಬಲ್ ಏನಿಲ್ಲ. ಹಾಂ
ಹಾಂ, I know,
ಕಚಗುಳಿ ನೀವೇನು ಬೇಕೋ ಅರ್ಥ ಮಾಡ್ಕೋ ಅದನ್ನ.
ಹಾ, ಅದೇ ಹೇಳೋದು ಹೇಳಿದೀವಿ, ಅದು ಯೋಚನೆ ಮಾಡೋರ
ನಾನು ಡಿಸೆಂಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ನಾವು ಹೇಳೋದು ಹೇಳಿದ್ದೀವಿ, ಜನ ಯಾವ ಥರ ಅರ್ಥ ಮಾಡ್ಕೋತಾರೆ.
ಮೇಲೆ ಡಿಪೆಂಡ್.
ನಾವು ಕಚ್ಗಳು ಯಾವಾಗಲೂ ಇಷ್ಟನೇ,
ಹೌದು,
ಆ ಕಚಗುಳಿ ಇರಬೇಕು, ಓವರ್ ಆಗಬಾರ್ದು, ಓವರ್ ಆಗಬಾರ್ದು ಅಷ್ಟೇ.
ಚಿಕ್ಕದಾಗಿ ಒಂಚೂರು ಹಿಂಗೆ ಅಂದ್ಬಿಡ್ತದ ಅಷ್ಟೇ.
ಅದು ಕಚಗುಳಿ ಇದ್ರೆ ಎಲ್ರಿಗೂ ಇಷ್ಟ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ನನಗಂತೂ ಕಚಗುಳಿ ಇರಲೇಬೇಕು ಸರ್. ಎನಿ ಸ್ಕ್ರಿಪ್ಟ್ ನಾನು ನೋಡಬೇಕಾದ್ರೆ, ಈ ಕೇಳಬೇಕಾದ್ರೆ ಇದು ಎಂಟರ್ಟೈನ್ ಮಾಡಲೇಬೇಕು ಜನಗಳಿಗೆ ಅನ್ನೋದು ಇದೇ ಇರುತ್ತೆ. ಸೊ ಆ ಡ್ರಾಪ್ ಆಗಿದ್ರು ಕೂಡ ನಾವಿಬ್ರು ಕೂತ್ಕೊಂಡ್ ಇಲ್ಲಿ ಪಂಚ್ ಹಾಕ್ಬೇಕು, ಇಲ್ಲೊಂದು ಪಂಚ್ ಬೇಕು, ಇಲ್ಲೊಂದು ಪಂಚ್ ಬೇಕು ಅಂತ.
ನಾವು ಹತ್ತು ಕತೆ ಹೇಳಕ್ ಬಂದವ್ರಿಗೆ ಒಂದಕ್ಕೆ ಎಸ್ ಅನ್ಬೇಕಾದ್ರೆ ಸಿಂಪಲ್ ಸುನಿಗೆ ಹಂಗಿರ್ಲೇಬೇಕು ಸ್ಟೋರಿ, ಹಂಗಿರಲೇಬೇಕು ಸ್ಕ್ರೀನ್ ಪ್ಲೇ ಅಂತ.
ಆ್ಯಂಡ್ ನನಗೊಂದು ಬ್ಲೈಂಡ್ ಬಿಲೀಫ್ suni ಮೇಲೆ,
<laughs> Blind belief.
Blind belief.
ಏನು ಅಂದರೆ ಡಬ್ಬಿಂಗ್ ಆದರೂ ಚೇಂಜ್ ಮಾಡ್ತಾನೆ ಇವನು ಅಂತ.
ಓಕೆ.
ಎಲ್ಲ ಸೆನ್ಸರ್ಗೆ ರೆಡಿ ಇರುತ್ತೆ, ನಾಳೆ ಸೆನ್ಸರ್ಗೆ ಅಪ್ಲೋಡ್ ಮಾಡಬೇಕು. ಪ್ರೀವಿಯಸ್ ನೈಟ್ ಫೋನ್ ಮಾಡ್ತಾರೆ, ಅಣ್ಣ ಈ ಥರ ಒಂದು ಅಂದ್ಕೊಂಡಿದ್ದೀನಿ, ಏನು ಮಾಡೋಣ?
ಇವತ್ತು ಹಾಂ
ಸೊ ನೈಟ್ ಹೋಗ್ಬೇಕು ನಾವು,
ಹಾಂ ಓ ಮುಗ್ಸಕ್ಕೆ
ಸ್ಟುಡಿಯೋ
ಹಾಂ ಸ್ಟುಡಿಯೋಗೆ ಹೋಗಿ ಮುಗಿಸಿ ಫಟ್ ಅಂತ ಅದು ಹಾಕಿ ಡಿ ಟಿ ಎಸ್ಗೆ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಅಪ್ಲೋಡ್ ಮಾಡಿ ಸೆನ್ಸರ್ ತೋರಿಸಿ.
ಡಬ್ಬಿಂಗು ಹಾಕಿ. ಹಾಂ, ನಾಳೆ ಎಲ್ಲಿರ್ತೀರಾ ಸಿನಿಮಾ ರಿಲೀಸ್ ಆದಾಗ ಅಷ್ಟು ಹೇಳ್ಬಿಡಿ.
ಓ ಮಾರ್ನಿಂಗ್ ಶೋ ಬರಲೇಬೇಕು ವೀರೇಶ್ ಥಿಯೇಟ್ರಿಗೆ ಅಂತ.
ವೀರೇಶ್ ಚಿತ್ರಮಂದಿರಕ್ಕೆ ಬಂದರೆ ನಮ್ಮ ಇಡೀ ಸ್ಟಾರ್ ಕ್ಯಾಸ್ಟ್ ಸಿಗುತ್ತೆ.
ಓಕೆ,
ಅಲ್ಲಿಂದ ಎಲ್ಲೆಲ್ಲಿ ಅಂತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ತಿರ್ತೀವಿ.
ಸೊ ಬೆಳಗ್ಗೆ ಹತ್ತು ಗಂಟೆ ವೀರೇಶ್ ಥಿಯೇಟ್ರ್
ಸೊ ನಾನಿನ್ನೂ ಡಿಸೈಡ್ ಮಾಡಿಲ್ಲ,
ಅನೌನ್ಸ್ ಮಾಡಿ, ಅದೇ ಅದಕ್ಕೆ ಇವಾಗಲೇ ಅನೌನ್ಸ್ ಮಾಡ್ಬಿಟ್ರು ಸುನೀಲ್ ಸರ್.
ಅಲ್ಲ, ಅದಕ್ಕೆ ನಾಳೆ ಬೆಳಗ್ಗೆ
ನೀವಿನ್ನ
ಇಲ್ಲ, ಬರ್ತಾರೆ ಬರ್ತಾರೆ
ಅಲ್ಲ,
ಡಿಸೈಡ್ ಆಗಿ.
ಬರ್ತಾರೆ.
ಇಷ್ಟಾದ್ರೂ ಕನ್ಫರ್ಮ್. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಗೋಲ್ಡನ್ ಸ್ಟಾರ್ ಗಣೇಶ್ ವೀರೇಶ್ ಚಿತ್ರಮಂದಿರದಲ್ಲಿ ಕನ್ಫರ್ಮ್.
ಹೌದು.
ಕೇಳಿಸ್ತಿಲ್ಲ.
ಈಗ ಚೆನ್ನಾಗಿದೆಯಪ್ಪ, ಕಣ್ ಕಾಣಿಸಲ್ಲ ಕಿವಿ ಕೇಳಿಸಲ್ಲ ಅಂದ್ರೆ ಮಿಕ್ಕಿದ್ದು ಏನು ಹೇಳೋದಂಗಾರೆ? ನನ್ನ ಪ್ರಕಾರ ಬೆಳಗ್ಗೆ ಎದ್ಬಿಟ್ಟು simple suni ಅವ್ರ ಮನೆ ಯಶವಂತಪುರದಲ್ಲಿರೋದು, ಅಲ್ಲಿಂದ ಆರ್ ಆರ್ ನಗರಕ್ಕೆ ಹೋಗ್ಬಿಟ್ಟು ಗಣೇಶ್ ಅವ್ರ ಕೈ ಹಿಡಿದು ಕರ್ಕೊಂಡು, ಕಣ್ ಕಾಣಿಸಲ್ವಲ್ಲ, ನೀಟಾಗಿ ವೀರೇಶ್ ಅವ್ರು ಕರ್ಕೊಂಡು ಹೋಗ್ತಾರೆ. ಒಳ್ಳೇದಾಗ್ಲಿ, wish all good success.
Thank you thank you sir, thank you very much, thank you
Thank you. ಸಖತ್ತಾಗಿ ಸಿನಿಮಾ ಸಖತ್ತಾಗಿ ಹೋಗ್ಲಿ. ಆ fifty days hundred days celebration ನಾವು ಕೂಡ ಕಣ್ ತುಂಬ್ಕೊಳ್ಳೋಕೆ ಕಾಯ್ತಾ ಇದೀವಿ.
Thank you.
thank you sir, thank you very much,
ಇನ್ನೇನಿದ್ರು ನಮ್ಮ ನಿಮ್ಮ ಕೆಲಸ ಸಿನಿಮಾ ನೋಡೋದು. ಅವ್ರು ನೆಕ್ಸ್ಟ್ ಎಲ್ಲಿ ಸಿಕ್ಕಿದ್ರು ಅದಕ್ಕೆ ರಿಪ್ಲೈ ಕೊಡಬೇಕು, ಹೇಳಬೇಕು. ಆ್ಯಕ್ಚುಲಿ ಹಂಗೆ ನೋಡೋಕ್ಕೋದ್ರೆ ಚೆನ್ನಾಗಿದೆ ಸಖತ್ತಾಗಿದೆ ಅಂದರೆ ಅವ್ರಿಗೊಂದು ದೊಡ್ಡ ಎನರ್ಜಿ ಅದು. ವಾವ್, ಜನ ಇಷ್ಟಪಡ್ತಿದ್ದಾರೆ, ಮಸ್ತ್ ಮತ್ತೇನೋ ಮಾಡೋಣ ಅಂತ. Nishvika and Ganesh golden star, thank you so much. And simple Suni, wish all good success. ಇಲ್ಲಿಗೆ ಈ ಸಖತ್ತಾಗಿದೆ ಸ್ಪೆಷಲ್ ಎಪಿಸೋಡ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಪ್ರೋಗ್ರಾಮ್ಗಳಲ್ಲಿ.
thank you thank you.
ಆದರೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.